ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಇಶಾನ್ ಕಿಶನ್ ಈಗಾಗಲೇ ಟೀಮ್ನಿಂದ ಔಟ್ ಆಗಿದ್ದಾರೆ. ಯಾವ ಸೀರೀಸ್ಗೂ ಕೂಡ ಇಶಾನ್ ಕಿಶನ್ ರನ್ನ ಈಗ ಪಿಕ್ ಮಾಡ್ತಾ ಇಲ್ಲ. ಈ ಹಿಂದೆ ಕೋಚ್ ರಾಹುಲ್ ದ್ರಾವಿಡ್ ಡೊಮೆಸ್ಟಿಕ್ ಕ್ರಿಕೆಟ್ ಆಡಿ ಬರುವಂತೆ ಇಶಾನ್ ಕಿಶನ್ಗೆ ಸೂಚನೆ ಬೇರೆ ಕೊಟ್ಟಿದ್ರು. ಬಟ್ ಇಶಾನ್ ಕಿಶನ್ ಮಾತ್ರ don't care ಅಂತಿದ್ದಾರೆ. ರಣಜಿ ಆಗ್ಲಿ ಯಾವುದೇ ಫಸ್ಟ್ ಕ್ಲಾಸ್ ಮ್ಯಾಚ್ಗಳನ್ನ ಅವರು ಆಡ್ತಾ ಇಲ್ಲ. ಅಷ್ಟೇ ಯಾಕೆ, ಇಶಾನ್ ಕಿಶನ್ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ರೆ ಕೋಚ್ ರಾಹುಲ್ ದ್ರಾವಿಡ್ ಇದೀಗ ಮತ್ತೊಮ್ಮೆ ಇಶಾನ್ ಕಿಶನ್ ವಿಚಾರವಾಗಿ ಮಾತನಾಡಿದ್ದಾರೆ. ಒಂದಷ್ಟು ಮಹತ್ವದ ವಿಚಾರಗಳನ್ನು ಕೂಡ ಬಹಿರಂಗಪಡಿಸಿದ್ದಾರೆ. ಜೊತೆಗೆ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಒಂದು ಯೂ ಟರ್ನ್ ಕೂಡ ಹೊಡೆದಿದ್ದಾರೆ. ಈ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ. ಇದರ ಜೊತೆಗೆ ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ ಮತ್ತು ಜಸ್ಪ್ರೀತ್ ಬುಮ್ರಾ ಈ ಮೂವರ ಬಗ್ಗೆ ಒಂದಷ್ಟು ಹೇಳೋದಿದೆ. ನಾನು ಕಿಶೋರ್ ಕೆಬಿ, ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಇಶಾನ್ ಕಿಶನ್ ಒಬ್ಬ ಗ್ರೇಟ್ ಟ್ಯಾಲೆಂಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಇಶಾನ್ ಕಿಶನ್ ಅದೇನೋ ಟ್ರಬಲ್ ನಲ್ಲಿ ಸಿಕ್ಕಾಕಿಕೊಂಡಿರುವಂತೆ ಕಾಣ್ತಾ ಇದೆ. ಇಂಡಿಯನ್ ಟೀಮ್ ನಲ್ಲಂತೂ ಆಡ್ತಾ ಇಲ್ಲ, ಆದ್ರೆ ಫಸ್ಟ್ ಕ್ಲಾಸ್ ಕ್ರಿಕೆಟ್ ಸೇರಿದಂತೆ ಇತರೆ ಯಾವುದೇ ಟೂರ್ನಿಯಲ್ಲೂ ಇಶಾನ್ ಕಿಶನ್ ಆಡ್ತಾ ಇಲ್ಲ. ಈ ಹಿಂದೆ ಕೋಚ್ ರಾಹುಲ್ ದ್ರಾವಿಡ್ ಒಂದಷ್ಟು ಡೊಮೆಸ್ಟಿಕ್ ಮ್ಯಾಚ್ಗಳನ್ನ ಆಡಿ ಬರುವಂತೆ ಇಶಾನ್ ಕಿಶನ್ಗೆ ಸಲಹೆ ಕೊಟ್ಟಿದ್ರು. ಆದ್ರೆ ಇಶಾನ್ ಕಿಶನ್ ಮಾತ್ರ ಇದುವರೆಗೂ ಡೊಮೆಸ್ಟಿಕ್ ಮ್ಯಾಚ್ಗಳಲ್ಲಿ ಆಡೋಕೆ ಮುಂದಾಗಿಲ್ಲ. ಇಂಗ್ಲೆಂಡ್ ವಿರುದ್ಧದ ಸೆಕೆಂಡ್ ಟೆಸ್ಟ್ ಬಳಿಕ ಇಶಾನ್ ಕಿಶನ್ ವಿಚಾರವಾಗಿ ಕೋಚ್ ರಾಹುಲ್ ದ್ರಾವಿಡ್ ರನ್ನ ಮತ್ತೆ ಪ್ರಶ್ನೆ ಮಾಡಲಾಗಿದೆ. ಈ ವೇಳೆ ರಾಹುಲ್ ದ್ರಾವಿಡ್ ನೀಡಿರೋ ಸ್ಟೇಟ್ಮೆಂಟ್ ಈಗ ಟಾಕಿಂಗ್ ಪಾಯಿಂಟ್ ಆಗಿದೆ. ದ್ರಾವಿಡ್ ಹೇಳಿರೋ ಪ್ರಕಾರ ಇಶಾನ್ ಕಿಶನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ಬ್ರೇಕ್ ಬೇಕು ಅಂತ ಕೇಳಿದ್ರಂತೆ. ಹೀಗಾಗಿ ಇಶಾನ್ಗೆ ಬ್ರೇಕ್ ನೀಡಲಾಗಿದೆ. ಆದ್ರೆ ಮತ್ತೆ ಟೀಮ್ ಇಂಡಿಯಾ ಪರ ಆಡೋಕೆ ರೆಡಿ ಇದ್ದಾರೆ ಅನ್ನೋದಾದ್ರೆ ಒಂದಷ್ಟು ಕ್ರಿಕೆಟ್ ಮ್ಯಾಚ್ಗಳನ್ನ ಆಡ್ಲೇಬೇಕು. ಹಾಗಂತ ಡೊಮೆಸ್ಟಿಕ್ ಮ್ಯಾಚ್ಗಳನ್ನೇ ಆಡ್ಬೇಕು ಅಂತ ಹೇಳ್ತಾ ಇಲ್ಲ, ಸಮ್ ಫಾರ್ಮ್ ಆಫ್ ಕ್ರಿಕೆಟ್ ಅನ್ನ ಆಡ್ಲೇಬೇಕು ಅನ್ನೋದಾಗಿ ರಾಹುಲ್ ದ್ರಾವಿಡ್ ಅವರು ಹೇಳಿದ್ದಾರೆ. ಆದ್ರೆ ಈ ಹಿಂದೆ ದ್ರಾವಿಡ್ ಡೊಮೆಸ್ಟಿಕ್ ಕ್ರಿಕೆಟ್ ಆಡಿ ಮತ್ತೆ ಟೀಮ್ಗೆ ಕಮ್ ಬ್ಯಾಕ್ ಮಾಡ್ಲಿ ಅಂತಾನೆ ಇಶಾನ್ ಕಿಶನ್ಗೆ ಸಜೆಸ್ಟ್ ಮಾಡಿದ್ರು. ಆದ್ರೆ ಇಶಾನ್ ಮಾತ್ರ ಡೊಮೆಸ್ಟಿಕ್ ಕ್ರಿಕೆಟ್ನತ್ತ ತಲೆ ಹಾಕಿಯೇ ಇಲ್ಲ. ಅವ್ರಿಗೇನಾದ್ರೂ ಈಗೋ ಹರ್ಟ್ ಆಗಿದ್ರೂ ಆಗಿರಬಹುದು. ಬಟ್ ಇಲ್ಲಿ ದ್ರಾವಿಡ್ ನೀಡಿರೋ ಸಜೆಷನ್ ಮಾತ್ರ ಕರೆಕ್ಟ್ ಆಗಿಯೇ ಇದೆ. ಡೊಮೆಸ್ಟಿಕ್ ಕ್ರಿಕೆಟ್ ಸ್ಟೇಟ್ಮೆಂಟ್ ವಿಚಾರದಲ್ಲಿ ದ್ರಾವಿಡ್ ಯೂ ಟರ್ನ್ ಹೊಡೆದ್ರೋ ಇಲ್ವೋ ಅನ್ನೋದು ಇಲ್ಲಿ ಬೇಕಾಗಿಲ್ಲ. ಬಟ್ ಟೀಮ್ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡಬೇಕು ಅನ್ನೋದಾದ್ರೆ ಇಶಾನ್ ಕಿಶನ್ ಡೊಮೆಸ್ಟಿಕ್ ಆಗ್ಲಿ, ಕೌಂಟಿ ಆಗ್ಲಿ ಅಥವಾ ಇನ್ಯಾವುದೇ ಮ್ಯಾಚ್ಗಳಾಗ್ಲಿ ಒಂದಷ್ಟು ಕ್ರಿಕೆಟ್ ಆಡ್ಲೇಬೇಕು ಅನ್ನೋದು ಫ್ಯಾಕ್ಟ್. ತುಂಬಾ ಗ್ಯಾಪ್ ಬಳಿಕ ನ್ಯಾಷನಲ್ ಟೀಮ್ ನಲ್ಲಿ ಸ್ಥಾನ ಪಡೆದುಕೊಳ್ಬೇಕು ಅಂದ್ರೆ ಯಾವುದೇ ಪ್ಲೇಯರ್ ಆದ್ರೂ ತಮ್ಮ ಫಾರ್ಮ್ ಮತ್ತು ಫಿಟ್ನೆಸ್ ಅನ್ನ ಪ್ರೂವ್ ಮಾಡ್ಲೇಬೇಕಾಗುತ್ತೆ. ಅದಕ್ಕಿರೋ ಬೆಸ್ಟ್ ವೇದಿಕೆ ಅಂದ್ರೆ ಅದು ಡೊಮೆಸ್ಟಿಕ್ ಕ್ರಿಕೆಟ್. ಆಕ್ಚುಲಿ ಇಂಗ್ಲೆಂಡ್ ವಿರುದ್ಧದ ಸೀರೀಸ್ಗೆ ಸೆಲೆಕ್ಟ್ ಆಗೋಕೆ ಇಶಾನ್ ಕಿಶನ್ಗೂ ಗೋಲ್ಡನ್ ಅಪಾರ್ಚುನಿಟಿ ಇತ್ತು. ಯಾಕಂದ್ರೆ wicket keeper batsman K S Bharat England ವಿರುದ್ಧದ ಎರಡೂ ಮ್ಯಾಚ್ಗಳಲ್ಲೂ ಕೂಡ ಫ್ಲಾಪ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಕಳೆದ ಹನ್ನೆರಡು ಇನ್ನಿಂಗ್ಸ್ಗಳಲ್ಲಿ ಭರತ್ ಹೊಡೆದಿರೋದು ಇನ್ನೂರ ಇಪ್ಪತ್ತೊಂದು ರನ್ ಮಾತ್ರ. ಒಂದೇ ಒಂದು ಹಾಫ್ ಸೆಂಚುರಿ ಕೂಡ ಹೊಡೆದಿಲ್ಲ. ಬಟ್ ಕೀಪಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ಟೈಮ್ನಲ್ಲಿ ಇಶಾನ್ ಕಿಶನ್ ರಣಜಿ ಅಥವಾ ಯಾವುದೇ ಫಸ್ಟ್ ಕ್ಲಾಸ್ ಮ್ಯಾಚ್ಗಳನ್ನ ಆಡಿ ತಮ್ಮ ಫಾರ್ಮ್ ಅನ್ನ ಪ್ರೂವ್ ಮಾಡ್ತಾ ಇದ್ರೆ ಇಂಗ್ಲೆಂಡ್ ವಿರುದ್ಧದ ಮೂರನೇ ಟೆಸ್ಟ್ ವೇಳೆಗೆ ಟೀಮ್ ಇಂಡಿಯಾಗೆ ಮತ್ತೆ ಸೆಲೆಕ್ಟ್ ಆಗ್ತಾ ಇದ್ರೋ ಏನೋ.
ಹೇಗೂ ರಿಷಬ್ ಪಂತ್ ಅವೈಲೇಬಲ್ ಇಲ್ಲ, ಹೀಗಾಗಿ ಕೆ ಎಸ್ ಭರತ್ರನ್ನ ಡ್ರಾಪ್ ಮಾಡಿ ಇಶಾನ್ ಕಿಶನ್ ರನ್ನ ಪಿಕ್ ಮಾಡೋ ಚಾನ್ಸ್ ಕೂಡ ಇತ್ತು. ಆದ್ರೆ ಇಶಾನ್ ಕಿಶನ್ ಮಾತ್ರ ಇದುವರೆಗೂ ಬ್ಯಾಟ್ ಕೈಗೆತ್ತಿಕೊಂಡಿಲ್ಲ. ಇವಿಷ್ಟು ಇಶಾನ್ ಕಿಶನ್ ವಿಚಾರ ಆಯಿತು. ಇನ್ನು ವಿರಾಟ್ ಕೊಹ್ಲಿ ಬಗ್ಗೆ ಹೇಳೋದಾದ್ರೆ, ಇಂಗ್ಲೆಂಡ್ ವಿರುದ್ಧ ಇನ್ನೂ ಮೂರು ಟೆಸ್ಟ್ ಮ್ಯಾಚ್ಗಳಲ್ಲಿ ವಿರಾಟ್ ಕೊಹ್ಲಿ ಅವೈಲೇಬಲ್ ಇದಾರಾ ಅನ್ನೋದು ಇನ್ನೂ ಕೂಡ ಗ್ಯಾರಂಟಿ ಇಲ್ಲ. ಈ ಬಗ್ಗೆ ರಾಹುಲ್ ದ್ರಾವಿಡ್ ರನ್ನ ಕೂಡ ಕ್ವಶನ್ ಮಾಡಲಾಗಿತ್ತು. ಆದ್ರೆ ದ್ರಾವಿಡ್ ಇದಕ್ಕೆ ಸೆಲೆಕ್ಟರ್ಸ್ಗಳೇ ಆನ್ಸರ್ ಮಾಡಬೇಕಿದೆ ಎಂದಿದ್ದಾರೆ. ಬಟ್ ಈ ವಿಚಾರದಲ್ಲಿ ವಿರಾಟ್ ಕೊಹ್ಲಿಯನ್ನ ಕಾಂಟ್ಯಾಕ್ಟ್ ಮಾಡಿ ಚರ್ಚಿಸೋದಾಗಿಯೂ ಕೂಡ ರಾಹುಲ್ ದ್ರಾವಿಡ್ ಅವರು ಮಾಹಿತಿ ನೀಡಿದ್ದಾರೆ. ಕೆಲ ಸೋರ್ಸ್ಗಳ ಪ್ರಕಾರ ವಿರಾಟ್ ಕೊಹ್ಲಿ ಸದ್ಯ ಭಾರತದಲ್ಲೇ ಇಲ್ಲ, ಇನ್ನುಳಿದ ಮೂರೂ ಟೆಸ್ಟ್ ಮ್ಯಾಚ್ಗಳಲ್ಲೂ ಕೊಹ್ಲಿ ಆಡೋದಿಲ್ಲ ಅಂತಾನು ಸಾಕಷ್ಟು ಸುದ್ದಿಗಳು ಸ್ಪ್ರೆಡ್ ಆಗ್ತಾ ಇದೆ. ಬಟ್ ಈ ಬಗ್ಗೆ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ. ಮೂರನೇ ಟೆಸ್ಟ್ ಆಡೋದಿಲ್ವಾ ಜಸ್ಪ್ರೀತ್ ಬುಮ್ರಾ? ಈ ಟೆಸ್ಟ್ ಸೀರೀಸ್ ನಲ್ಲಿ ಇಂಗ್ಲೆಂಡ್ ಪಾಲಿಗೆ ಅತಿ ದೊಡ್ಡ ಸವಾಲಾಗಿರೋದು ಅಂದ್ರೆ ಅದು ಜಸ್ಪ್ರೀತ್ ಬುಮ್ರಾ. ಭಾರತದ ಗೆಲುವಿಗೆ ಮೇನ್ ರೀಸನ್ ಆಗಿದ್ದಂತಹ ಜಸ್ಪ್ರೀತ್ ಬುಮ್ರಾಗೆ ಸೆಕೆಂಡ್ ಮ್ಯಾಚ್ ನಲ್ಲಿ ಮ್ಯಾನ್ ಆಫ್ the match ಕೂಡ ಸಿಕ್ಕಿತ್ತು. ಬುಮ್ರಾ ಬೌಲಿಂಗ್ ಅನ್ನ ಫೇಸ್ ಮಾಡೋಕೆ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳು ಒದ್ದಾಡ್ತಾ ಇದ್ದಾರೆ. ಆದ್ರೆ ಮೂರನೇ ಟೆಸ್ಟ್ ನಲ್ಲಿ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳಿಗೆ ಒಂದಷ್ಟು ರಿಲೀಫ್ ಸಿಗೋ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ರಾಜ್ಕೋಟ್ ಟೆಸ್ಟ್ ನಲ್ಲಿ ಜಸ್ಪ್ರೀತ್ ಬುಮ್ರಾಗೆ ರೆಸ್ಟ್ ನೀಡೋ ಬಗ್ಗೆ ಟೀಮ್ ಮ್ಯಾನೇಜ್ಮೆಂಟ್ ಚಿಂತನೆ ನಡೆಸ್ತಾ ಇದೆ. ಸೆಕೆಂಡ್ ಟೆಸ್ಟ್ ನಲ್ಲಿ ಬುಮ್ರಾ ಒಟ್ಟು ಮೂವತ್ತೆರಡು ಓವರ್ ಬೌಲಿಂಗ್ ಮಾಡಿದ್ರು. ಬುಮ್ರಾ ಬೌಲಿಂಗ್ ಶೈಲಿಯು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ. ಈ ರೀತಿ ಬೌಲಿಂಗ್ ಮಾಡುವಾಗ ಎಕ್ಸ್ಟ್ರಾ ಎನರ್ಜಿ ಕೂಡ ಬೇಕಾಗುತ್ತೆ. ಮೂವತ್ತೆರಡು ಓವರ್ ಬೌಲಿಂಗ್ ಮಾಡಿದ್ದಾರೆ ಅಂದ್ರೆ ಅದು ಫಾಸ್ಟ್ ಬೌಲರ್ ಕೂಡ, ಎಸ್ಪೆಷಲಿ ಬುಮ್ರಾಗೆ ಹೆವಿನೇ. ನಿಮ್ಗೆ ಗೊತ್ತಿರೋ ಹಾಗೆ ಈ ಹಿಂದೆ ಹಲವು ಬಾರಿ ಬುಮ್ರಾ ಇಂಜೂರಿಗೆ ಕೂಡ ಒಳಗಾಗಿದ್ರು. ಅದಕ್ಕೆ ಒಂದು ಮೇನ್ ರೀಸನ್ ಅವರ ಬೌಲಿಂಗ್ ಶೈಲಿಯೇ. ಹೀಗಾಗಿ ಕೇವಲ ಮ್ಯಾಚ್ಗಳನ್ನ ಆಡೋದಷ್ಟೇ ಅಲ್ಲ, ಅದೇ ಪ್ರಮಾಣದಲ್ಲಿ ಬುಮ್ರಾಗೆ ರೆಸ್ಟ್ ಕೂಡ ಆಗಾಗ ಅನಿವಾರ್ಯ. ನೆಕ್ಸ್ಟ್ I P L ಇದೆ, ನಂತರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬರುತ್ತೆ. ಹೀಗಾಗಿ ಟೀಮ್ ಇಂಡಿಯಾದ ಕೀ ಬೌಲರ್ ವಿಚಾರದಲ್ಲಿ ರಿಸ್ಕ್ ತೆಗೆದುಕೊಳ್ಳುವಂತೆ ಇಲ್ಲ. ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟ್ ನ ದೊಡ್ಡ ಅಸೆಟ್ ಅಂದ್ರೆ ಅದು ಜಸ್ಪ್ರೀತ್ ಬುಮ್ರಾ. ಸೊ ಈಗ ಮೂರನೇ ಟೆಸ್ಟ್ ನಲ್ಲಿ ಜಸ್ಪ್ರೀತ್ ಬುಮ್ರಾಗೆ ರೆಸ್ಟ್ ನೀಡಿದ್ರು ಆಶ್ಚರ್ಯ ಇಲ್ಲ. ಈಗ ಸೆಕೆಂಡ್ ಮ್ಯಾಚ್ ನಲ್ಲಿ ಮೊಹಮ್ಮದ್ ಸಿರಾಜ್ಗೆ ರೆಸ್ಟ್ ನೀಡಲಾಗಿತ್ತು. ಹೀಗಾಗಿ ಮೂರನೇ ಮ್ಯಾಚ್ಗೆ ಬುಮ್ರಾಗೆ ರೆಸ್ಟ್ ನೀಡಿ ಸಿರಾಜ್ರನ್ನ ಮತ್ತೆ ಪಿಕ್ ಮಾಡುವ ಚಾನ್ಸಸ್ ಕೂಡ ಇದೆ. ಇಲ್ಲಿ ಟೀಮ್ ಇಂಡಿಯಾ ಮಿಸ್ ಮಾಡ್ಕೊಳ್ತಾ ಇರೋದು ಮೊಹಮ್ಮದ್ ಶಮಿಯನ್ನ. ಆಂಕಲ್ ಇಂಜುರಿಗೊಳಗಾಗಿರುವಂತಹ ಶಮಿಯನ್ನ ಬಿ ಸಿ ಸಿ ಐ ಲಂಡನ್ಗೆ ಕಳುಹಿಸಿತ್ತು. ಅಲ್ಲಿ ಶಮಿಗೆ ಟ್ರೀಟ್ಮೆಂಟ್ ನೀಡಲಾಗಿದೆ. ಆದ್ರೆ ಶಮಿ ಕಂಪ್ಲೀಟ್ ಆಗಿ ರಿಕವರಿ ಆಗೋಕೆ ತುಂಬಾ ಟೈಮ್ ತೆಗೆದುಕೊಳ್ಬಹುದಂತೆ. ಹೀಗಾಗಿ I P L ವೇಳೆಗೆ ಕೂಡ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋದು ಕೂಡ ಕನ್ಫರ್ಮ್ ಇಲ್ಲ. ಇದೇ ಕಾರಣಕ್ಕೆ ಜಸ್ಪ್ರೀತ್ ಬುಮ್ರಾ ಮತ್ತು ಮೊಹಮ್ಮದ್ ಸಿರಾಜ್ರನ್ನ ತುಂಬಾ ಕೇರ್ಫುಲ್ ಆಗಿ ಆಡಿಸ್ತಾ ಇದ್ದಾರೆ. ಮಿಡ್ಲ್ ನಲ್ಲಿ ರೆಸ್ಟ್ ಕೊಟ್ಟು ಇಂಜುರಿಗೆ ಒಳಗಾಗದಂತೆ ಎಚ್ಚರಿಕೆ ವಹಿಸಲಾಗ್ತಾ ಇದೆ. ಇನ್ನು ಇಂಗ್ಲೆಂಡ್ ವಿರುದ್ಧದ ಸೆಕೆಂಡ್ ಟೆಸ್ಟ್ ಮ್ಯಾಚ್ ನಲ್ಲಿ ರವೀಂದ್ರ ಜಡೇಜಾ ಮತ್ತು ಕೆ ಎಲ್ ರಾಹುಲ್ ಇವರಿಬ್ರು ಕೂಡ ಆಡಿರ್ಲಿಲ್ಲ. ಈ ಪೈಕಿ ರವೀಂದ್ರ ಜಡೇಜಾ ಮೂರನೇ ಟೆಸ್ಟ್ಗೂ ಅವೈಲೇಬಲ್ ಆಗೋದು ಡೌಟ್. ಇನ್ನು ಕೂಡ ಅವ್ರು ಕಂಪ್ಲೀಟ್ ಆಗಿ ಫಿಟ್ ಆಗಿಲ್ವಂತೆ. ಮತ್ತೊಂದ್ ಕಡೆ ಕೆ ಎಲ್ ರಾಹುಲ್ ಮೂರನೇ ಟೆಸ್ಟ್ಗೆ ಕಮ್ ಬ್ಯಾಕ್ ಮಾಡೋ ಸಾಧ್ಯತೆ ಇದೆ. ಆದ್ರೆ ಇನ್ನುಳಿದ ಮೂರು ಟೆಸ್ಟ್ಗಳಿಗೂ ಕೂಡ ಟೀಮ್ ಅನೌನ್ಸ್ ಆಗ್ಬೇಕಿದೆ. ಸೆಕೆಂಡ್ ಟೆಸ್ಟ್ ಗೆದ್ದ ಬಳಿಕ ರೋಹಿತ್ ಶರ್ಮಾ ಮತ್ತು ಸೆಲೆಕ್ಷನ್ ಕಮಿಟಿ ಮುಖ್ಯಸ್ಥ ಅಜಿತ್ ಅಗರ್ಕರ್ ಗ್ರೌಂಡ್ ನಲ್ಲೇ ಡೀಪ್ ಡಿಸ್ಕಷನ್ ಮಾಡ್ತಾ ಇದ್ರು. ಫೆಬ್ರವರಿ ಹದಿನೈದರಿಂದ ರಾಜ್ಕೋಟ್ನಲ್ಲಿ ಮೂರನೇ ಟೆಸ್ಟ್ ಶುರುವಾಗುತ್ತೆ. ಹೀಗಾಗಿ ಯಾವಾಗ ಬೇಕಿದ್ರೂ ಟೀಮ್ ಇಂಡಿಯಾವನ್ನ ಅನೌನ್ಸ್ ಮಾಡಬಹುದು. ನಿಮ್ಮ ಪ್ರಕಾರ ಇನ್ನುಳಿದ ಮೂರು ಟೆಸ್ಟ್ ಮ್ಯಾಚ್ ನಲ್ಲಿ ಟೀಮ್ ನಲ್ಲಿ ಏನೆಲ್ಲ ಚೇಂಜಸ್ ಗಳನ್ನ ಮಾಡಬಹುದು? ಶ್ರೇಯಸ್ ಅಯ್ಯರ್ ಮತ್ತು ಕೆ ಎಸ್ ಭರತ್ಗೆ ಮತ್ತೆ ಚಾನ್ಸ್ ಕೊಡ್ಬೇಕಾ, ಇಲ್ಲ ರಿಂಕು ಸಿಂಗ್ ಮತ್ತು ಸರ್ಫರಾಜ್ ಖಾನ್ ರನ್ನ ಆಡಿಸೋದು ಬೆಟರಾ? ಕೆ ಎಸ್ ಭರತ್ರನ್ನ ಡ್ರಾಪ್ ಮಾಡಿದ್ರೆ ಕೆ ಎಲ್ ರಾಹುಲ್ ಕೀಪಿಂಗ್ ಮಾಡ್ಬೋದು. ಹೀಗಾಗಿ ಯಾರಿಗೆ ಚಾನ್ಸ್ ಕೊಡಬೇಕು ಅನ್ನೋ ಬಗ್ಗೆಯೂ ಕಾಮೆಂಟ್ಸ್ ಮಾಡಿ. ಜೊತೆಗೆ ಶುಭ್ಮನ್ ಗಿಲ್ ಮತ್ತೆ ಫಾರ್ಮ್ಗೆ ಬಂದಿರೋದ್ರಿಂದ ಅವರನ್ನ ಡ್ರಾಪ್ ಮಾಡೋ ಪ್ರಶ್ನೆಯೇ ಬರೋದಿಲ್ಲ. ಇದರ ಜೊತೆಗೆ ಶುಭ್ಮನ್ ಗಿಲ್ ಅವರು ಸ್ಲಿಪ್ನಲ್ಲಂತೂ ಟಾಪ್ ಕ್ಲಾಸ್ ಫೀಲ್ಡಿಂಗ್ ಬೇರೆ ಮಾಡಿದ್ದಾರೆ. ಫಸ್ಟ್ ಮ್ಯಾಚ್ನಲ್ಲಿ ಮೋಸ್ಟ್ಲಿ ಸೆಕೆಂಡ್ ಇನ್ನಿಂಗ್ಸ್ನಲ್ಲೇ ನಾಲ್ಕು ಕ್ಯಾಚ್ಗಳನ್ನ ಗಿಲ್ ಅವರು ಹಿಡಿದಿದ್ರು. ಸೊ ಅವರು ಫೀಲ್ಡಿಂಗ್ ನಲ್ಲೂ ಕೂಡ ಟಾಪ್ ಕ್ಲಾಸ್ ಪರ್ಫಾರ್ಮ್ ಮಾಡ್ತಾ ಇರೋದ್ರಿಂದ ಅದು ಕೂಡ ಅವರಿಗೆ ದೊಡ್ಡ ಅಡ್ವಾಂಟೇಜ್ ಆಗಿದೆ. ಇಲ್ಲಿ ಶುಭ್ಮನ್ ಗಿಲ್ ವಿಚಾರವಾಗಿ ಇನ್ನೊಂದು ಡೆವಲಪ್ಮೆಂಟ್ ಕೂಡ ಆಗಿದೆ. ಕಾಮೆಂಟ್ರೇಟರ್ ರವಿಶಾಸ್ತ್ರಿ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಶುಭ್ಮನ್ ಗಿಲ್ ಅವರು ಶುಭ್ಮನ್ ಗಿಲ್ ಅವರು ಸೆಕೆಂಡ್ ಟೆಸ್ಟ್ ಮ್ಯಾಚ್ ನ ಫಸ್ಟ್ ಇನ್ನಿಂಗ್ಸ್ ನಲ್ಲಿ ಕೂಡ ಫೇಲ್ ಆದಾಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಶುಭ್ಮನ್ ಗಿಲ್ ಈ ರೀತಿ ಕಳಪೆ ಫಾರ್ಮ್ ಮುಂದುವರಿಸಿದ್ರೆ ಅದರಿಂದ ಟೀಮ್ ಇಂಡಿಯಾಗೆ ಸಾಕಷ್ಟು ಹೊಡೆತ ಬೀಳುತ್ತೆ. ಯಾಕಂದ್ರೆ ಆ ಕಡೆ ಪೂಜಾರ, ಚೇತೇಶ್ವರ ಪೂಜಾರ ಅವರಂತ ಆಟಗಾರರು ಇನ್ನು ಕೂಡ ಕಾಯ್ತಾ ಇದ್ದಾರೆ ಎಂಟ್ರಿ ಆಗೋಕೆ. ಸೊ ಶುಭ್ಮನ್ ಗಿಲ್ ವಿಚಾರದಲ್ಲಿ ಅವರನ್ನ ಜಾಸ್ತಿ ಪುಷ್ ಮಾಡೋದು ಒಳ್ಳೆಯದಲ್ಲ, ಮತ್ತೆ ಮತ್ತೆ ಅವರಿಗೆ ಚಾನ್ಸ್ ಕೊಡ್ತಾ ಇರೋದು ಒಳ್ಳೆಯದಲ್ಲ ಅನ್ನೋ ಆಂಗಲ್ ನಲ್ಲಿ ರವಿಶಾಸ್ತ್ರಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಶುಭ್ಮನ್ ಗಿಲ್ ಅವರು ನಿಮ್ಗೆ ಗೊತ್ತಿರೋ ಹಾಗೆ ಸೆಂಚುರಿ ಬಾರಿಸ್ತಾರೆ. ಅದಾದ್ಮೇಲೆ ಯುವರಾಜ್ ಸಿಂಗ್ ಅವರು, ಮಾಜಿ ಕ್ರಿಕೆಟಿಗೆ ಯುವರಾಜ್ ಸಿಂಗ್ ಅವರು ಒಂದು ಟ್ವೀಟ್ ಕೂಡ ಮಾಡಿದ್ರು. ಆ ಟ್ವೀಟ್ ನಲ್ಲಿ ಶುಭ್ಮನ್ ಗಿಲ್ ರನ್ನ ಅವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅನ್ನ ಹೊಗಳಿ ನಂತರ ಬ್ಯಾಟ್ ನಲ್ಲೇ ಎಲ್ರಿಗೂ ಆನ್ಸರ್ ಮಾಡು ಅನ್ನೋ ರೀತಿ ಇಲ್ಲಿ ರವಿಶಾಸ್ತ್ರಿಗೆ ಟಾಂಗ್ ಕೊಟ್ಟು ಯುವರಾಜ್ ಸಿಂಗ್ ಅವರು ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ. ಏನಿವೆ ಟೀಮ್ ಚೇಂಜಸ್ ಬಗ್ಗೆ ಕಾಮೆಂಟ್ಸ್ ಮಾಡಿ. ಮೂರನೇ ಟೆಸ್ಟ್ ನಲ್ಲಿ ಏನೆಲ್ಲ ಚೇಂಜಸ್ಗಳನ್ನು ಮಾಡ್ಬೋದು ಅನ್ನೋ ಬಗ್ಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯವನ್ನ. ಹಾಗೆಯೇ Suddiyaana ಫಾಲೋ ಮಾಡಿ. ನಮಸ್ಕಾರ.